ಹಾಯ್ ಸ್ನೇಹಿತರೆ, Saadhanege Modalu ಚಾನಲ್ನಿಂದ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಜೀವನವು ಒಂದು ಹಂಬಲದ ಪ್ರಯಾಣ. ಯಾವಾಗಲೂ ಮುಂದೆ ಸಾಗಿ ನಮ್ಮ ಗುರಿಯನ್ನು ನೆಲೆಸಿಸಲು ಯತ್ನಿಸೋಣ. ಸಾಧನೆಗಳ ದಾರಿಯಲ್ಲಿ ಬರುವ ಅಡಚಣೆಗಳು ನಮ್ಮನ್ನು ಧೈರ್ಯದಿಂದ ಹಿಡಿಯುತ್ತವೆ, ಆದರೆ ನಾವು ಆಗುವ ಹಿಂದೆ ಅಡ್ಡದಾರಿಗಳನ್ನು ತಲುಪಲಾರೆವು. ನಮ್ಮ ಬದುಕಿನಲ್ಲಿ ಯಾವುದೇ ದುಃಖವನ್ನು ಹಾಗೂ ನಷ್ಟಗಳನ್ನು ನಿರೀಕ್ಷಿಸಿ, ಆದರೆ ನಿಮ್ಮ ಮನಸ್ಸನ್ನು ಕೆಲಸಕ್ಕೆ ಹಾಕಿ. ನಿಮ್ಮ ಸ್ವಪ್ನಗಳನ್ನು ಸಾಕಾಗಿ ಹೊಂದಲು ಹೋರಾಡಿ. ನಿಮ್ಮ ಉತ್ಸಾಹವನ್ನು ಮತ್ತು ನಿರ್ಧಾರವನ್ನು ನಿಮ್ಮ ಸಾಧನೆಗಳ ಕಡೆಗೆ ಹರಿಯಲು ಅನುಮತಿಸಿ. ನೀವು ಏನನ್ನು ಬಯಸುತ್ತೀರೋ ಅದನ್ನು ಸಾಧಿಸಲು ಸಾಧ್ಯ. ನಿಮ್ಮ ಉದ್ದೇಶಗಳು ನಿಜವಾಗಿಯೂ ಕರುಣಾಮಯವಾಗಿ ನೆಲೆಸುತ್ತವೆ. ನಿಮ್ಮ ಬದುಕಿಗೆ ನೀವು ಅರ್ಥವನ್ನು ಕೊಡಬೇಕಾದ ಅವಕಾಶ ಉಂಟು. ಯಾವುದೇ ಅಡಚಣೆ ಬರಲಿ, ನೀವು ನಿಮ್ಮ ಬುದ್ಧಿಶಕ್ತಿಯನ್ನು ಮತ್ತು ಸಾಮರ್ಥ್ಯವನ್ನು ವಿಕಸಿಸಲು ಸಾಧ್ಯ. ಎಂದೆಂದಿಗೂ ನೀವು ಮುಂದುವರಿಯಬೇಕಾದ ಕಾರ್ಯದ ದಾರಿಯಲ್ಲಿ ಹೋಗಲು ಸಿದ್ಧರಾಗಿದ್ದೀರಿ. ನಮ್ಮ ಜೀವನದ ಪ್ರತಿಯೊಂದು ಹಂತವು ನಮ್ಮ ಆತ್ಮಬಲವನ್ನು ಪರೀಕ್ಷಿಸುತ್ತದೆ. ಅದು ಕಠಿಣತಮವಾಗಿದ್ದು ನೀವು ಗೆಲ್ಲಬಲ್ಲಿರಿ. ನಿಮ್ಮ ಕನಸುಗಳ ಕಡೆಗೆ ನಡೆಯಿರಿ ಮತ್ತು ನಿಮ್ಮ ಯಶಸ್ಸಿಗಾಗಿ ಪ್ರಯತ್ನಿಸಿ. ನೀವು ಸಾಧಿಸಬಹುದಾದ ಯಾವುದೇ ಅಸಾಧ್ಯತೆಯನ್ನು ಎದುರಿಸಲು ನಿಮ್ಮ ಸಾಮರ್ಥ್ಯವನ್ನು ನಂಬಿರಿ. ನೀವು ಯಾವುದನ್ನು ಬಯಸುತ್ತೀರೋ ಅದನ್ನು ಸಾಧಿಸಲು ಸಾಧ್ಯ. ನಿಮ್ಮ ಉತ್ಸಾಹವನ್ನು ಮತ್ತು ನಿರ್ಧಾರವನ್ನು ನಿಮ್ಮ ಸಾಧನೆಗಳ ಕಡೆಗೆ ಹರಿಯಲು ಅನುಮತಿಸಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.